ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
RCB ಸಂಭ್ರಮಾಚರಣೆಯ ವೇಳೆ ಕಾಲ್ತುಳಿತ ಪ್ರಕರಣ ನಿನ್ನೆಯಿಂದ ಚುರುಕುಗೊಂಡ ಮ್ಯಾಜಿಸ್ಟ್ರೇಟ್ ತನಿಖೆ. ಪೊಲೀಸ್ ಅಧಿಕಾರಿಗಳ ಹೇಳಿಕೆಯನ್ನ ದಾಖಲಿಸೋಕೆ ಸಿದ್ಧತೆ. ನಿನ್ನೆ ಹಲವು ಗಾಯಾಳುಗಳನ್ನ ವಿಚಾರಣೆ ಮಾಡಲಾಗಿದೆ. ಆ ರಿಪೋರ್ಟ್ ಇವತ್ತು ಹೈಕೋರ್ಟ್ಗೆ ಸಲ್ಲಿಕೆ ಆಗತ್ತೆ. ಮತ್ತಷ್ಟು ಸಮಯಾವಕಾಶವನ್ನು ಕೇಳೋದಕ್ಕೆ ಎಜಿ ನಿರ್ಧರಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳ ಹೇಳಿಕೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಅಂದ್ರೆ ಅವತ್ತು ಯಾವ ರೀತಿಯಾಗಿ ಸೆಕ್ಯೂರಿಟಿ ವಹಿಸಲಾಗಿತ್ತು, ಏನೇನು ಕ್ರಮ ಕೈಗೊಳ್ಳಲಾಗಿತ್ತು, ಕಾರ್ಯಕ್ರಮದ ರೂಪುರೇಷೆ ಹೇಗಿತ್ತು, ಪರ್ಮಿಷನ್ ಸಿಕ್ಕಿತ್ತಾ ಸಿಕ್ಕಿಲ್ವಾ, ಪರ್ಮಿಷನ್ ಕೊಟ್ಟಿದ್ರೆ ಯಾಕೆ ಕೊಟ್ಟಿದ್ರು, ಹೇಗೆ ಕೊಟ್ಟಿದ್ರು, ಅದಕ್ಕೆ ಮುನ್ನೆಚ್ಚರಿಕವಾಗಿ ಏನೆಲ್ಲ ಸಿದ್ಧತೆಗಳು ಭದ್ರತೆಗಳು ಆಗಿತ್ತು, ಇದೆಲ್ಲವನ್ನ ಕೂಡ ವಿಚಾರಿಸ್ತಾರೆ. ಅದರ ಜೊತೆಗೆ ನಿನ್ನೆ ಗಾಯಾಳುಗಳನ್ನ ಕೂಡ ವಿಚಾರಿಸಿದ್ರು. ಆ ದಿನ ಏನಾಯ್ತು, ಎಷ್ಟೊತ್ತಿಗಲ್ಲಿ ಹೋದ್ರು, ಅಲ್ಲಿ ಏನು ವಾತಾವರಣ ಇತ್ತು, ಎಷ್ಟು ಜನ ಸೇರಿದ್ರು, ಆಕ್ಚುಲ್ ಆಗಿ ಆಗಿದ್ದೇನು ಎಲ್ಲವನ್ನು ಕೂಡ ಮಾಹಿತಿ ಪಡ್ಕೊಂಡಿದ್ದಾರೆ. ಇದೀಗ ಈ ವಿಚಾರಣೆಯನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಲಾಗ್ತಾ ಇದೆ. ಇಲ್ಲಿವರೆಗೂ ಏನೇನು ವಿಚಾರಣೆ ಆಗಿದೆಯೋ ಆ ರಿಪೋರ್ಟನ್ನ ಇವತ್ತು ಹೈಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ಇದಾದ ನಂತರ ಮತ್ತೊಂದಷ್ಟು ದಿನಗಳ ಕಾಲ ಸಮಯಾವಕಾಶ ಕೇಳೋದಕ್ಕೆ ಎಜಿ ನಿರ್ಧರಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಎಷ್ಟು ದಿನಗಳ ಕಾಲ ಟೈಮ್ ತೆಗೆದುಕೊಳ್ತಾರೆ, ಸಮಯಾವಕಾಶ ಸಿಗುತ್ತಾ ಸಿಗಲ್ವಾ ಅನ್ನೋದು ಪ್ರಶ್ನೆ. ಪೊಲೀಸ್ ಅಧಿಕಾರಿಗಳ ಹೇಳಿಕೆಯನ್ನ ದಾಖಲಿಸಬೇಕು, ಆ ಕಾರಣಕ್ಕಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ನೋಡಿ, ಈ ಪ್ರಕರಣದಲ್ಲಿ ಕೆಲವರನ್ನ ಬಂಧಿಸಲಾಗಿದೆ, ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಯಾರ್ಯಾರ ಪಾತ್ರ ಏನು, ಅವತ್ತು ಯಾರು ಈ ರೂಪುರೇಷೆಯನ್ನ ತಯಾರು ಮಾಡಿದ್ದು, ಕಾರ್ಯಕ್ರಮವನ್ನ ಅರೇಂಜ್ ಮಾಡಿದ್ ಯಾರು, ಹೇಗೆ ಅರೇಂಜ್ ಮಾಡಿದ್ರು, ಯಾರಿಂದ ಸಮ್ಮತಿ ಪಡ್ಕೊಂಡಿದ್ರು, ಸಮ್ಮತಿ ಯಾರು ಕೊಟ್ಟಿದ್ರು, ಎಲ್ಲವೂ ಕೂಡ ಮುಖ್ಯವಾಗತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಅಧಿಕಾರಿಗಳು ತನಿಖೆಯನ್ನ ಚುರುಕುಪಡಿಸಿದ್ದಾರೆ. ಹಲವರನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಗಾಯಾಳುಗಳನ್ನ ಕೂಡ ವಿಚಾರಿಸಿದ್ದಾರೆ. ಸಿಸಿಟಿವಿಯ ದೃಶ್ಯಗಳನ್ನ ಕೂಡ ಪರಿಶೀಲಿಸಿದ್ದಾರೆ. ಅವತ್ತಿನ ಭದ್ರತೆ ಹೇಗಿತ್ತು, ಏನು ಎತ್ತ, ಅವತ್ತಿನ ಘಟನೆ ಹೇಗಾಯಿತು, ಪ್ರತಿ ಒಂದರ ಬಗ್ಗೆಯೂ ಕೂಡ ತನಿಖೆಗಳಾಗಿದೆ. ಇದೀಗ ಮತ್ತೊಂದಷ್ಟು ದಿನಗಳ ಕಾಲ ಸಮಯಾವಕಾಶ ಕೇಳುವಂತ ಸಾಧ್ಯತೆಗಳಿಗಿದೆ. ಅವಕಾಶ ಸಿಗುತ್ತಾ ಪ್ರಶ್ನೆ ಕಾದ್ ನೋಡ್ಬೇಕಿದೆ. ಇನ್ನು ತನಿಖೆ ಯಾವ ಹಂತದಲ್ಲಿದೆ, ಎಲ್ಲಿವರೆಗೂ ತನಿಖೆ ನಡೆದಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ಯಾಕಂದ್ರೆ ಇದೊಂದು ದೊಡ್ಡ ಎಡವಟ್ಟು. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ, ಯಾರ್ಯಾರು ಈ ಕಾರ್ಯಕ್ರಮವನ್ನು ತರಾತುರಿಯಲ್ಲಿ ಮಾಡಿದ್ರು, ಈ ಎಲ್ಲದ್ರ ಬಗ್ಗೆ ತನಿಖೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು. ಸಾವನ್ನಪ್ಪಿರುವ ಹನ್ನೊಂದು ಅಮಾಯಕ ಜೀವಗಳಿಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಶಿಕ್ಷೆ ಆಗಬೇಕು. ಅದು ಯಾರೇ ಆಗಿರಲಿ, ಎಂಥದ್ದೇ ಹುದ್ದೆ ಆಗಿರಲಿ, ಅವರನ್ನ ಹೊರಗೆಳಿಲೇಬೇಕು. ಆ ನಿಟ್ಟಿನಲ್ಲಿಯೇ ತನಿಖೆಯನ್ನ ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ಒತ್ತಡವೂ ಇದೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನ್ಯಾಯಾಂಗ ಇದರ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಗಮನ ಹರಿಸ್ತಾ ಇದೆ. ಇದರಲ್ಲಿ ಸರ್ಕಾರ, ಪೊಲೀಸ್ ಅಧಿಕಾರಿಗಳು, ಗೃಹ ಇಲಾಖೆ, ಆರ್ ಸಿ ಬಿ ಮ್ಯಾನೇಜ್ಮೆಂಟು ಎಲ್ಲದರ ಇನ್ವಾಲ್ವ್ಮೆಂಟ್ ಇರೋದ್ರಿಂದ ನ್ಯಾಯಾಂಗ ಈ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಮುತುವರ್ಜಿ ವಹಿಸ್ತಾ ಇದೆ ತನಿಖೆಗೆ ಸಂಬಂಧಪಟ್ಟಂತೆ.
ನೋಡಿ, ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ಈಗಾಗಲೇ ಸಿಸಿಟಿವಿಯ ವಿಜುವಲ್ಸ್ ಆಗಿರ್ಬೋದು, ಸಂಬಂಧಪಟ್ಟಂತ ಕೆಲವೊಂದಷ್ಟು ಮಂದಿಗಳನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ, ತನಿಖೆಯನ್ನ ನಡೆಸಲಾಗ್ತಾ ಇದೆ. ಇವತ್ತು ಪ್ರಮುಖವಾಗಿ ಪೊಲೀಸ್ ಅಧಿಕಾರಿಗಳನ್ನ ಕೂಡ ತನಿಖೆಗೆ ಒಳಪಡಿಸಲಾಗತ್ತೆ. ಈ ಪ್ರಕರಣದಲ್ಲಿ ಅನೇಕ ಹಿರಿಯ ಅಧಿಕಾರಿಗಳ ತಲೆದಂಡ ಆಗಿದೆ. ಸೊ ಅವತ್ತಿನ ಡಿಸಿಷನ್ಸ್ಗಳು ಈ ಎಲ್ಲ ರೀತಿಯಾದಂಥ ಎಡವಟ್ಟಿಗೆ ಕಾರಣ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈಗ ಕಂಪ್ಲೀಟ್ ಆಗಿ ಪೊಲೀಸ್ ಇಲಾಖೆ ಮೇಲೆ ಗೂಬೆ ಕೂರಿಸಿದ್ದಾರೆ ಅನ್ನುವಂಥ ಆರೋಪ ಏನಿದೆಯೋ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳಾಗತ್ತೆ. ಅವತ್ತು ಪರ್ಮಿಷನ್ ತೆಗೆದುಕೊಂಡಿದ್ರ, ಯಾರು ಪರ್ಮಿಷನ್ ತೆಗೆದುಕೊಂಡಿದ್ರು, ಭದ್ರತೆ ವಹಿಸೋದಕ್ಕೆ ಆಗತ್ತೆ ಯಾರು ಆಗಲ್ಲ ಅನ್ನೋದನ್ನ ಸ್ಟ್ರಿಕ್ಟ್ ಆಗಿ ಹೇಳಿದ್ರ, ಎರಡೆರಡು ಕಡೆ ಕಾರ್ಯಕ್ರಮ ಅರೇಂಜ್ ಮಾಡುವಂಥದ್ದು ಯಾವಾಗ ಫೈನಲ್ ಆಯಿತು, ಯಾವಾಗ ಅವ್ರು ಭದ್ರತೆ ಕೈಗೊಂಡ್ರು, ಪೊಲೀಸರಿಗೆ ಅವತ್ತಿದ್ದಂಥ ಮಾಹಿತಿ ಏನು, ಎಷ್ಟು ಜನ ಪೊಲೀಸರನ್ನ ನಿಯೋಜನೆ ಮಾಡಲಾಗಿತ್ತು, ಪ್ರತಿ ಒಂದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಪಡ್ಕೊಳ್ಳಲಿದ್ದಾರೆ.